ಬಾಗಲಕೋಟೆ ಜಿಲ್ಲೆಯ ಐತಿಹಾಸಿಕ ಧಾರ್ಮಿಕ ಸ್ಥಳವಾದ ಚಾಲುಕ್ಯರ ಆರಾಧ್ಯ ದೈವ ಮಹಾಕೂಟದಲ್ಲಿ 3 ದಿನಗಳ ಗುಡಾಕೇಶ ಧ್ಯಾನ ಮತ್ತು ಆತ್ಮಧ್ಯಾನ ಶಿಬಿರ ನಡೆಯಿತು. ಹೈದರಾಬಾದಿನ ಗ್ರೇಟ್ ಗ್ರ್ಯಾಂಡ್ ಮಾಸ್ಟರ್ ಎಂದೇ ಪ್ರಸಿದ್ಧರಾದ ಪ್ರಬೋಧ ಅಚ್ಯುತ ಅವರಿಂದ ಈ ಕಾರ್ಯಕ್ರಮ ನಡೆಯಿತು. ಕರ್ನಾಟಕ, ಬೆಂಗಳೂರು, ಆಂಧ್ರ, ಹೈದರಾಬಾದ್, ಮಹಾರಾಷ್ಟ್ರದ ಮುಂಬೈ, ತಮಿಳುನಾಡಿನ ಚೆನ್ನೈ ಹಾಗೂ ಬಾಗಲಕೋಟೆ, ಗದಗ, ಧಾರವಾಡ ಜಿಲ್ಲೆಗಳಿಂದ ಸುಮಾರು 400 ಜನ ಶಿಬಿರಾರ್ಥಿಗಳು 3 ದಿನಗಳ ಶಿಬಿರದಲ್ಲಿ ಭಾಗವಹಿಸಿದರು. ಈ ಶಿಬಿರದಲ್ಲಿ ಮಾನವನ ನಿದ್ರಾಹೀನತೆಯ ಸಮಸ್ಯೆಗಳ ಪರಿಹಾರ, ಜ್ಞಾಪಕ ಶಕ್ತಿ ವೃದ್ಧಿ, ಏಕಾಗ್ರತೆಯೊಂದಿಗೆ ಧ್ಯಾನದ ಮಹತ್ವದ ಬಗ್ಗೆ ಉಚಿತ ತರಬೇತಿ ನೀಡಿದ್ರು. ಈ ಶಿಬಿರದ ಕಾರ್ಯಕ್ರಮದಲ್ಲಿ ಹಿಂದೂಸ್ತಾನಿ ಸಂಗೀತ ಗಾಯಕ ಪಿಪ್ಪಳ್ಳ ಪ್ರಸಾದ್ ರಾವ್ ಅವರು ಸಂಗೀತ ಕಚೇರಿಯನ್ನು ನಡೆಸಿದ್ರು. ಈ ಶಿಬಿರದಲ್ಲಿ ಮಲ್ಲಯ್ಯ ಮುಪ್ಪಿನವರ, ರಮೇಶ್ ಹಾದಿಮನಿ, ಮಹಾಗುಂಡಪ್ಪ ಮೆಣಸಿನಕಾಯಿ, ಶಿವಕುಮಾರ ಪಾಟಾರೆ, ಲಕ್ಷ್ಮೀ ಚೌಧರಿ, ದ್ರಾಕ್ಷಾಯಣಿ ಜಂಬಗಿ ಶಿಬಿರದಲ್ಲಿ ಭಾಗವಹಿಸಿದ್ರು. ಅರುಣಕುಮಾರ ಮುಚಖಂಡಿ ಮಠ, NKS TV4, Bagalkot.
ये नैन मटक्का तेरा मुझे बड़ा तड़पावे, तू देख बहादुरी दिल पर कुड़िए तीर सा एक चल जावे।